ನಮಸ್ತೆ ವೀಕ್ಷಕರೇ. ಸಂಗೀತವೆಂದರೆ ಒಂದು ಮಹಾಶಕ್ತಿ. ಸಂಗೀತವೆಂದರೆ ನಮ್ಮ ಜೀವನಕ್ಕೆ ಸ್ಫೂರ್ತಿ. ಸಂಗೀತ ಎಲ್ಲ ನೋವುಗಳನ್ನು ಮರೆಸುತ್ತೆ, ನೋವನ್ನು ಭರಿಸುತ್ತೆ. ಸಂಗೀತ ಸಮಯವನ್ನು ಕಳೆಯೋದಕ್ಕಷ್ಟೇ ಅಲ್ಲದೆ ಸಂಗೀತದಿಂದಲೇ ಎಷ್ಟೋ ಸಾಧನೆಗಳನ್ನು ಮಾಡಿದಂಥ ಎಷ್ಟೋ ಸಾಧಕರಿದ್ದಾರೆ. ಸಂಗೀತ ನಮ್ಮೆಲ್ಲರ ಆರೋಗ್ಯದ ಒಂದು ಔಷಧಿಯಾಗಿದೆ. ಸಂಗೀತ ನಮ್ಮೆಲ್ಲರ ಆರೋಗ್ಯದ ಭಾಗ್ಯ ತಂದುಕೊಡುತ್ತೆ. ಎಲ್ಲರೂ ಸಂಗೀತವನ್ನು ಕೇಳಿ, ಸಂಗೀತವನ್ನು ಬೆಳೆಸಿ, ಸಾಹಿತಿ ಸಂಗೀತಗಾರರನ್ನು ಹರಸಿ ಬೆಳೆಸಿ ಅಂತ ಹೇಳ್ತಾ ಎಲ್ಲ ಸಂಗೀತ ಪ್ರಿಯರಿಗೂ ವಿಶ್ವ ಸಂಗೀತ ದಿನದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.